ಹೀಗೆ ವಿಷ್ಣು ಸಹಸ್ರನಾಮದ ಫಲಶ್ರುತಿಯನ್ನು, ಅಂದರೆ ಅದನ್ನು ಪಾರಾಯಣ ಮಾಡಿದರೆ ಯಾವ ಯಾವ ರೀತಿಯಾದಂಥ ಫಲ ಸಿಗುತ್ತೆ ಎಂಬುವಂತಹ ಫಲಸ್ತುತಿಯ ಚಿಂತನೆಯನ್ನು ಮಾಡುವುದರ ಮೂಲಕ ಈ ಒಂದು ವಿಷ್ಣು ಸಹಸ್ರನಾಮದ ಮಂಗಳ ಪಾಠವನ್ನು ಇವತ್ತು ರಾಮನವಮಿಯ ಶುಭ ಸಂದರ್ಭದಲ್ಲಿ ಪರಮಾತ್ಮನಿಗೆ ಸಮರ್ಪಣೆ ಮಾಡಲಿಕ್ಕೆ ನಾವೆಲ್ಲ ಸೇರಿದ್ದೇವೆ. ಒಟ್ಟು ಪರಮಾತ್ಮನ ದಿವ್ಯವಾದಂತಹ 1000 ನಾಮಗಳು ವಿಷ್ಣು ಸಹಸ್ರನಾಮದ 107 ಶ್ಲೋಕಗಳಲ್ಲಿ ನಮಗೆ ವೇದವ್ಯಾಸ ದೇವರು ಕೊಟ್ಟಿದ್ದಾರೆ ಮಹಾಭಾರತದ ಅನುಶಾಸನ ಪರ್ವದಲ್ಲಿ. ಮಹಾಭಾರತದ ಅನುಶಾಸನ ಪರ್ವದಲ್ಲಿ ಯಾವ ಭೀಷ್ಮಾಚಾರ್ಯರು ಪಾಂಡವರಿಗೆ ಉಪದೇಶ ಮಾಡಿದಂತಹ ದಿವ್ಯವಾದಂತಹ ಸ್ತೋತ್ರ, ವಿಶೇಷವಾಗಿ ಯುಧಿಷ್ಠಿರನ್ನು ಇಟ್ಟುಕೊಂಡು ಮಾಡಿದಂತಹ ಸ್ತೋತ್ರ. ಅವರು ಆ ಭಗವಂತನ ದಿವ್ಯವಾದಂತಹ 1000 ರೂಪಗಳನ್ನು ಉಪದೇಶ ಮಾಡಿ ಕೊನೆಗೆ ಅದರ ಫಲಶ್ರುತಿಯನ್ನು, ಅದರ ಅಧ್ಯಯನದಿಂದಾಗಿ, ಅದರ ಪಾರಾಯಣದಿಂದಾಗಿ ಯಾವ ಯಾವ ರೀತಿಯಾದಂತಹ ಫಲ ದೊರೆಯುತ್ತೆ ಎಂಬುದಾಗಿ ಹೇಳ್ತಾ ಹೋಗ್ತಾರೆ. ಅದರಲ್ಲಿ ನಾವು ಮೊದಲು ಮೊನ್ನೆಯ ದಿನ 4 ಶ್ಲೋಕಗಳನ್ನು ನೋಡಿದ್ವಿ. ಮುಂದೆ ಭಕ್ತಿಮಾನ್ ಯಸ್ ಸದೋತ್ತಾಯ ಶುಚಿಸ್ತದ್ಗತ ಮಾನಸಃ ಸಹಸ್ರಂ ವಾಸುದೇವಸ್ಯ ನಾಮ್ನಾಂ ಏತತ್ ಪ್ರಕೀರ್ತಯೇತಂತ ಯಾರು ಈ ಒಂದು ಪರಮಾತ್ಮನ ದಿವ್ಯವಾದಂತಹ 1000 ನಾಮಗಳನ್ನು ನಿರಂತರವಾಗಿ ಪಾರಾಯಣ ಮಾಡ್ತಾ ಇರ್ತಾನೋ, ಅದು ಹೇಗೆ ಶುಚಿ ತದ್ಗತ ಮಾನಸಃ ಅಂತ ಶುದ್ಧಿಯಾಗಿ ಪರಮಾತ್ಮನಲ್ಲಿ ಮನಸ್ಸನ್ನು ಇಟ್ಟು ಪಾರಾಯಣ ಮಾಡ್ತಾನೋ ಅವನು ವಿಶೇಷವಾದಂತಹ ಫಲವನ್ನು ಪಡಿತಾನೆ. ಏನು ಅಂತ ಹೇಳಿದರೆ, ಯಶಃ ಪ್ರಾಪ್ನೋತಿ ವಿಪುಲಂ ಯಾತಿ ಪ್ರಾಧಾನ್ಯಮೇವ ಚ ಅಚಲಾಂ ಶ್ರಿಯಮಾಪ್ನೋತಿ ಶ್ರೇಯಃ ಪ್ರಾಪ್ನೋತ್ಯನುತ್ತಮಂ ಅಂತ ವಿಶೇಷವಾದಂತಹ ಯಶಸ್ಸು. ಯಶಸ್ಸು ಅಂತ ಹೇಳಿದರೆ ಕೀರ್ತಿ, ವಿಶೇಷವಾದಂತಹ ಕೀರ್ತಿ ಸಿಗುತ್ತೆ. ಮತ್ತು ಯಾತಿ ಪ್ರಾಧಾನ್ಯಮೇವಚ, 4 ಜನರಲ್ಲಿ ಪ್ರಧಾನ ವ್ಯಕ್ತಿಯಾಗಿ ಕಾಣಿಸಿಕೊಳ್ಳುವಂತಹ ಯೋಗ್ಯತೆ ಸಿಗುತ್ತೆ. ಮತ್ತು ಅಚಲಾಂ ಶ್ರಿಯಮಾಪ್ನೋತಿ, ಶಾಶ್ವತವಾದಂತಹ ಸಂಪತ್ತು ಅಂದರೆ ಮೋಕ್ಷ ಎಂಬಂತಹ ದೊಡ್ಡ ಸಂಪತ್ತನ್ನು ಪಡಿತಾನೆ. ಮತ್ತು ಶ್ರೇಯ ಪ್ರಾಪ್ನೋತ್ಯನುತ್ತಮ, ವಿಶಿಷ್ಟವಾದಂತಹ ಶ್ರೇಯಸ್ಸನ್ನು ಆ ವ್ಯಕ್ತಿ ಪಡಿತಾನೆ. ಮುಂದೆ ನಭಯಂ ಕ್ವಚಿದಾಪ್ನೋತಿ ವೀರ್ಯಂ ತೇಜಶ್ಚ ವಿಂದತಿ ಭವತ್ಯರೋಗೋ ದ್ಯುತಿಮಾನ್ ಬಲರೂಪ ಗುಣಾನ್ವಿತಃ ಅಂತ.
ಆ ರೀತಿಯಾಗಿ ಯಾರು ನಿರಂತರವಾಗಿ ಈ ಒಂದು ವಿಷ್ಣು ಸಹಸ್ರನಾಮದ ಪಾರಾಯಣವನ್ನು ಮಾಡ್ತಾರೋ ಅವರಿಗೆ ಯಾವ ರೀತಿಯಾದಂತಹ ಭಯವೂ ಕೂಡ ಬರೋದಿಲ್ಲ ಎಂಬುದಾಗಿ ಹೇಳ್ತಾರೆ. ನ ಭಯಂ ಕ್ವಚಿದಾಪ್ನೋತಿ, ಯಾವ ಭಯವೂ ಕೂಡ ಅವರನ್ನು ಪೀಡಿಸಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಮಾತ್ರ ಅಲ್ಲ, ವೀರ್ಯಂ ತೇಜಶ್ಚ ವಿಂದತಿ, ವಿಶಿಷ್ಟವಾದಂತಹ ಪರಾಕ್ರಮವನ್ನು ಆ ವ್ಯಕ್ತಿ ಹೊಂದುತ್ತಾನೆ. ಭವತ್ಯರೋಗೋ ದ್ಯುತಿಮಾನ್, ಪ್ರಧಾನವಾಗಿ ವಿಶಿಷ್ಟವಾದಂತಹ ಅರೋಗತ, ರೋಗರಾಹಿತ್ಯ, ವಿಶಿಷ್ಟವಾದಂತಹ ಆರೋಗ್ಯವನ್ನು ಪಡೀತಾನೆ. ಮತ್ತು ಬಲ ರೂಪ ಗುಣಾನ್ವಿತ, ವಿಶಿಷ್ಟವಾದಂತಹ ಪರಾಕ್ರಮ, ಸುಂದರವಾದಂತಹ ರೂಪ, ಮಂಗಲಕರವಾದಂತಹ ಗುಣಗಳು ಅವೆಲ್ಲವೂ ಕೂಡ ವಿಷ್ಣು ಸಹಸ್ರನಾಮವನ್ನು ನಿತ್ಯ ಪಾರಾಯಣ ಮಾಡುವಂತಹ ವ್ಯಕ್ತಿಗಳಲ್ಲಿ ಬಂದು ಸೇರ್ತವೆ. ರೋಗಾರ್ಥೋ ಮುಚ್ಚತೆ ರೋಗಾತ್ ಬದ್ಧೋ ಮುಚ್ಚೇತ ಬಂಧನಾತ್ ಭಯಾನ್ ಮುಚ್ಚೇತ ಭೀತಸ್ತು ಮುಚ್ಚೇತ ಆಪನ್ನ ಆಪದಃ ಅಂತ. ರೋಗ ಇರುವವನು ರೋಗವನ್ನು ಪರಿಹಾರ ಮಾಡಿಕೊಳ್ತಾರೆ. ಬದ್ಧೋ ಮುಚ್ಚೇತ ಬಂಧನಾತ್, ಬಂಧನದಲ್ಲಿ ಇರುವಂಥವರು ಅದನ್ನು ಬಿಡುಗಡೆ ಮಾಡಿಕೊಳ್ತಾರೆ. ಭಯಾನ್ ಮುಚ್ಚೇತ ಭೀತಸ್ತು, ಯಾವುದಾದರೂ ಭಯಂಕರ ರೋಗ ಇದ್ದರೆ ಅದು ಕೂಡ ವಿಷ್ಣು ಸಹಸ್ರನಾಮದ ಪಾರಾಯಣದಿಂದಾಗಿ ನಿವಾರಣೆಯಾಗುತ್ತೆ. ಮುಚ್ಚೇತ ಆಪನ್ನ ಆಪದಃ, ಎಂತಹ ದೊಡ್ಡ ಆಪತ್ತಿದ್ದರೂ ಕೂಡ ಭಕ್ತಿಯಿಂದ ಪರಮಾತ್ಮನಲ್ಲಿ ಮನಸ್ಸನ್ನು ಇಟ್ಟು ಈ ಒಂದು ಸಹಸ್ರನಾಮವನ್ನು ಪಾರಾಯಣ ಮಾಡಿದರೆ ಅದೆಲ್ಲವೂ ಕೂಡ ಪರಿಹಾರ ಆಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ದುರ್ಗಾಣ್ಯತಿತರತ್ಯಾಶು ಪುರುಷ ಪುರುಷೋತ್ತಮಂ ಸ್ತುವನ್ನಾಮ ಸಹಸ್ರೇಣ ನಿತ್ಯಂ ಭಕ್ತಿ ಸಮನ್ವಿತಃ ಅಂತ. ದುರ್ಗಾಣಿ ಅತಿತರತ್ಯಾಶು, ದುರ್ಗ ಅಂತ ಹೇಳಿದರೆ ದೊಡ್ಡ ದೊಡ್ಡ ಕೋಟೆಗಳು, ಹೋಗಲಿಕ್ಕೆ ಅಸಾಧ್ಯವಾದಂತಹ ಎಂತಹ ದೊಡ್ಡ ಸಂಕಷ್ಟಗಳಿದ್ದರೂ ಕೂಡ ಎಲ್ಲವನ್ನೂ ಕೂಡ ಪರಿಹಾರ ಆಗುತ್ತೆ. ಅಷ್ಟು ಮಾತ್ರ ಅಲ್ಲ, ಆ ವ್ಯಕ್ತಿ ವಿಶಿಷ್ಟವಾದಂತಹ ಪುರುಷೋತ್ತಮ ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರನಾಗ್ತಾನೆ. ಯಾವಾಗ ಅಂತ ಹೇಳಿದರೆ ಸ್ತುವನ್ನಾಮ ಸಹಸ್ರೇಣ ನಿತ್ಯಂ ಭಕ್ತಿ ಸಮನ್ವಿತಃ ಅಂತ. ನಿತ್ಯ ಈ ಒಂದು ಸಹಸ್ರನಾಮವನ್ನು ಭಕ್ತಿ ಸಮನ್ವಿತ, ಭಕ್ತಿಯಿಂದಾಗಿ ಕೂಡಿ ಹೇಳಿದಾಗ ಆ ವ್ಯಕ್ತಿ ಎಲ್ಲವನ್ನು ಕೂಡ ಪಡಿತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಅಂತಹ ವ್ಯಕ್ತಿಗೆ ವಾಸುದೇವಾಶ್ರಯೋ ಮರ್ತ್ಯೋ ವಾಸುದೇವ ಪರಾಯಣ ಸರ್ವ ಪಾಪ ವಿಶುದ್ಧಾತ್ಮ ಯಾತಿ ಬ್ರಹ್ಮ ಸನಾತನಂ ಅಂತ. ಯಾರು ನಿರಂತರವಾಗಿ ಇದನ್ನು ಪಾರಾಯಣ ಮಾಡ್ತಾ ಇರ್ತಾರೋ ಅವರಿಗೆ ಪರಮಾತ್ಮನೇ ಆಶ್ರಯ, ಬೇರೊಬ್ಬ ಇನ್ನೊಬ್ಬರು ಆಶ್ರಯ ಅಂತ ಬೇಕಾಗೇ ಇಲ್ಲ. ಪರಮಾತ್ಮನೇ ಅವರಿಗೆ ದೊಡ್ಡ ಆಶ್ರಯ, ಅವನೇ ಗತಿ, ಎಲ್ಲವೂ ಕೂಡ ಅವನೇ ಆಗಿರ್ತಾನೆ. ಹಾಗಾಗಿ ಆ ವ್ಯಕ್ತಿ ಸರ್ವ ಪಾಪ ವಿಶುದ್ಧಾತ್ಮ. ಯಾವಾಗ ಪರಮಾತ್ಮನೇ ಅವರಿಗೆ ಎಲ್ಲ ಆಶ್ರಯನಾಗಿರ್ತಾನೋ ಆವಾಗ ಸಹಜವಾಗಿ ಎಲ್ಲ ಪಾಪಗಳು ಕೂಡ ನಾಶವಾಗಿ ಯಾತಿ ಬ್ರಹ್ಮ ಸನಾತನಂ ಅಂದರೆ ಶಾಶ್ವತವಾದಂತಹ ಪರಮಾತ್ಮನ ಸ್ಥಾನವನ್ನು, ಮೋಕ್ಷವನ್ನು ಆ ವ್ಯಕ್ತಿ ಪಡಿತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ.
ಇಂತಹ ವಾಸುದೇವ ಭಕ್ತರಿಗೆ, ಪರಮಾತ್ಮನ ಭಕ್ತರಿಗೆ ವಿಷ್ಣು ಸಹಸ್ರನಾಮವನ್ನು ಜಪಪಾರಾಯಣಾದಿಗಳನ್ನು ಮಾಡುವವರಿಗೆ ನ ವಾಸುದೇವ ಭಕ್ತಾನಾಂ ಅಶುಭಂ ವಿದ್ಯತೆ ಕ್ವಚಿತ್ ಅಂತ, ಅಂತಹ ಪರಮಾತ್ಮನ ಭಕ್ತರಿಗೆ ಅಶುಭ, ಪಾಪ, ಕೆಟ್ಟದ್ದು ಎಂಬುದು ಯಾವತ್ತೂ ಕೂಡ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಜನ್ಮ ಮೃತ್ಯು ಜರಾ ವ್ಯಾಧಿ ಭಯಂ ನೈವೋಪಜಾಯತೆ ಅಂತ ಮತ್ತೆ ಈ ಹುಟ್ಟು ಸಾವು ಮುಪ್ಪು ಇರುವಂತಹ ಸಂಸಾರದಲ್ಲಿ ಆ ವ್ಯಕ್ತಿ ಬರಲಿಕ್ಕೆ ಸಾಧ್ಯ ಇಲ್ಲ. ವಿಶಿಷ್ಟವಾದಂತಹ ಪರಮಾತ್ಮನ ಲೋಕವನ್ನು ಆ ವ್ಯಕ್ತಿ ಪಡಿತಾನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಇವಂ ಸ್ತವಮಧೀಯಾನಃ ಶ್ರದ್ಧಾ ಭಕ್ತಿ ಸಮನ್ವಿತಃ ಯುಜ್ಯೇತ ಆತ್ಮಸುಖಕ್ಷಾಂತಿ ಶ್ರೀ ಧೃತಿ ಸ್ಮೃತಿ ಕೀರ್ತಿಭಿಹಿ ಅಂತ ಈ ಒಂದು ಸ್ತೋತ್ರವನ್ನು ಪಾರಾಯಣ ಮಾಡುವವರಿಗೆ ಆತ್ಮಸುಖ ಎಂಬುದು ದೊರೆಯುತ್ತೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಏನು ಆತ್ಮಸುಖ ಅಂತ ಹೇಳಿದರೆ, ನಾವೆಲ್ಲರೂ ಕೂಡ ಜೀವರು, ಆತ್ಮರು. ನಮಗೆ ಸ್ವರೂಪಭೂತವಾದಂತಹ ಒಂದು ಸುಖ ಇದೆ. ಆದರೆ ಆ ಸುಖವನ್ನು ಅನೇಕ ಕಾರಣಗಳಿಂದಾಗಿ ನಾವು ಅನುಭವಿಸೋದಕ್ಕೆ ಆಗ್ತಾ ಇಲ್ಲ. ಯಾಕೆಂದರೆ ಈ ಸಂಸಾರ, ಅಜ್ಞಾನ ಇವೆಲ್ಲವೂ ಕೂಡ ನಮ್ಮನ್ನು ಕಟ್ಟಿ ಹಾಕಿದೆ, ಆ ಸುಖವನ್ನು ಅನುಭವಿಸದೆ ಆಗದೇ ಇರೋ ಥರ. ಯಾವಾಗ ನಾವು ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರರಾಗ್ತೇವೋ ಆವಾಗ ನಾವು ನಮ್ಮ ನಿಜವಾದಂತಹ ಸುಖವನ್ನು, ಆತ್ಮಸುಖವನ್ನು ಅನುಭವಿಸಲಿಕ್ಕೆ ಸಾಧ್ಯ ಆಗುತ್ತೆ. ಅಷ್ಟು ಮಾತ್ರ ಅಲ್ಲ, ಶ್ರೀ ಧೃತಿ ಸ್ಮೃತಿ ಕೀರ್ತಿಭಿಹಿ ಅಂತ, ಶ್ರೀ ಶಾಂತಿ ಶ್ರೀ ಧೃತಿ ಕೀರ್ತಿಭಿಹಿ ಅಂತ. ಶಾಂತಿ ಅಂತ ಹೇಳಿದರೆ ಅಪರಾಧ ಮಾಡಿದಂಥ ವ್ಯಕ್ತಿಗಳಲ್ಲಿಯೂ ಕೂಡ ಸಿಟ್ಟಾಗದೇ ಇರುವುದು, ಅಂದರೆ ಒಳ್ಳೆಯ ಸಹನೆ ಗುಣ ಬರುತ್ತೆ. ಶ್ರೀ ಒಳ್ಳೆಯ ಸಂಪತ್ತು, ಧೃತಿ ಅಂದರೆ ಪರಮಾತ್ಮ ನಮ್ಮನ್ನು ರಕ್ಷಣೆ ಮಾಡೇ ಮಾಡ್ತಾನೆ ಎಂಬಂತಹ ಒಂದು ನಂಬಿಕೆ. ಇನ್ನು ಸ್ಮೃತಿ, ನಿರಂತರವಾದಂತಹ ಪರಮಾತ್ಮನ ಸ್ಮೃತಿ ಮತ್ತು ಕೀರ್ತಿಭಿಹಿ ಭಗವಂತನ ಕೀರ್ತನೆ, ಇವೆಲ್ಲವೂ ಕೂಡ ನಮ್ಮಲ್ಲಿ ಬಂದು ಸೇರುತ್ತೆ. ಹೀಗೆ ನಿರಂತರ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡುವಂತಹ ವ್ಯಕ್ತಿಗಳಲ್ಲಿ ಏನೇನು ಬರೋದಿಲ್ಲ ಅಂತ ಹೇಳಿದರೆ, ನ ಕ್ರೋಧೋ ನ ಚ ಮಾತ್ಸರ್ಯಂ ನ ಲೋಭೋ ನಾಶುಭಾಮತಿ ಭವಂತಿ ಕೃತಪುಣ್ಯಾನಾಂ ಭಕ್ತಾನಾಂ ಪುರುಷೋತ್ತಮೇ ಅಂತ. ನ ಕ್ರೋಧ, ಅವನಿಗೆ ಕ್ರೋಧ ಕಡಿಮೆಯಾಗುತ್ತೆ. ನ ಚ ಮಾತ್ಸರ್ಯಂ, ಮಾತ್ಸರ್ಯ ಹೋಗುತ್ತೆ, ಇನ್ನೊಬ್ಬರನ್ನು ಕಂಡರೆ ಮಾತ್ಸರ್ಯ ಕಡಿಮೆಯಾಗುತ್ತೆ. ನ ಲೋಭ, ಲೋಭ ಕಡಿಮೆಯಾಗುತ್ತೆ. ನ ಅಶುಭಾಮತಿ, ಅಶುಭಮತಿ ಅಂದರೆ ಕೆಟ್ಟ ಬುದ್ಧಿ, ಅದು ಕಡಿಮೆಯಾಗುತ್ತೆ. ಯಾರಿಗೆ ಅಂತೇಳಿದರೆ ಭವಂತಿ ಕೃತಪುಣ್ಯಾನಾಂ ಭಕ್ತಾನಾಂ ಪುರುಷೋತ್ತಮೆ, ಪರಮಾತ್ಮನನ್ನು ಸ್ತೋತ್ರ ಮಾಡಿದಂತಹ ವ್ಯಕ್ತಿಗಳಿಗೆ ಇದೆಲ್ಲವೂ ಕೂಡ ಆಗುತ್ತೆ. ಅದೇ ರೀತಿಯಾಗಿ ಅಂತಹ ಪರಮಾತ್ಮ ದೇವ್ ಸಚಂದ್ರಾರ್ಕ ನಕ್ಷತ್ರ ಖಂ ದಿಶರ್ಭೂ ಮಹೋದಧಿ ವಾಸುದೇವಸ್ಯ ವೀರ್ಯೇಣ ವಿಧುತಾದಿ ಮಹಾತ್ಮನಃ ಅಂತ ಆ ಪರಮಾತ್ಮ ಸಮಗ್ರ ಬ್ರಹ್ಮಾಂಡವನ್ನೇ ಧಾರಣೆ ಮಾಡಿದ್ದಾನೆ. ದೇವ್ಹು ದ್ಯುಲೋಕವನ್ನು, ಸ ಚಂದ್ರ ಆಕಾಶವನ್ನು, ಸ ಚಂದ್ರಾರ್ಕ ನಕ್ಷತ್ರ, ಚಂದ್ರ ಅರ್ಕ ಅಂತ ಹೇಳಿ ಸೂರ್ಯ ನಕ್ಷತ್ರ ಅಂದಿಲ್ಲ ನಕ್ಷತ್ರ ಗಣಗಳು, ಹೀಗೆ ದಿಶಃ ಖಂ ಆಕಾಶ, ದಿಶಃ ಅಂತ ಹೇಳಿದರೆ 10 ದಿಕ್ಕುಗಳು, ಭೂಹು ಭೂಹು ಅಂತೇಳಿ ಸಮಗ್ರ ಭೂಮಂಡಲ, ಮಹೋದಧಿ ಮಹೋದಧಿ ಅಂತೇಳಿ ದೊಡ್ಡ ಸಮುದ್ರ, ಹೀಗೆ ಎಲ್ಲವನ್ನೂ ಕೂಡ ಸೂರ್ಯ ಚಂದ್ರ ಎಲ್ಲವನ್ನೂ ಕೂಡ ವಿಶೇಷವಾಗಿ ಆ ಪರಮಾತ್ಮ ಧಾರಣೆ ಮಾಡಿದ್ದಾನೆ. ಹೇಗೆ ಅಂತ ಹೇಳಿದರೆ ವಾಸುದೇವಸ್ಯ ವೀರ್ಯೇಣ, ಪರಮಾತ್ಮ ತನ್ನ ಪರಾಕ್ರಮದಿಂದಾಗಿ ಎಲ್ಲವನ್ನೂ ಕೂಡ ಧಾರಣೆ ಮಾಡಿದ್ದಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, ಸಸುರಾಸುರ ಗಂಧರ್ವಂ ಸಯಕ್ಷೋರಗ ರಾಕ್ಷಸಂ ಜಗದ್ವಶೇ ವರ್ತತೇದಂ ಕೃಷ್ಣಸ್ಯ ಸಚರಾಚರಂ ಅಂತ ಅಸುರರು ಸುರರು ಅಂದರೆ ದೇವತೆಗಳು ಗಂಧರ್ವರು, ಸ ಯಕ್ಷೋರಗ ರಾಕ್ಷಸಂ ಯಕ್ಷಲೋಕದಲ್ಲಿರುವಂಥವರು, ಉರಗ ಸರ್ಪಲೋಕದಲ್ಲಿ ಇರುವಂಥವರು, ರಾಕ್ಷಸರು, ಇಡೀ ಜಗತ್ತೇ ಎಲ್ಲರೂ ಕೂಡ ಆ ಪರಮಾತ್ಮನ ವಶದಲ್ಲಿ ಇದೆ. ಅಷ್ಟು ಮಾತ್ರ ಅಲ್ಲ, ನಮ್ಮ ಎಲ್ಲ ಇಂದ್ರಿಯಗಳು, ಇಂದ್ರಿಯಾಣಿ ಮನೋಬುದ್ಧಿ ಸತ್ವಂ ತೇಜೋ ಬಲಂ ಧೃತಿ ವಾಸುದೇವಾತ್ಮಕಾನ್ಯಾಹು ಕ್ಷೇತ್ರಂ ಕ್ಷೇತ್ರಜ್ಞ ಏವಚ ಅಂತ ನಮ್ಮ ಎಲ್ಲ ಇಂದ್ರಿಯಗಳು, ಇಂದ್ರಿಯಗಳಿಗೆ ರಾಜನಾದಂತಹ ಮನಸ್ಸು, ಬುದ್ಧಿ, ಅದೇ ರೀತಿಯಾಗಿ ಸತ್ವ ಸಾತ್ವಿಕ ಗುಣ, ನಮ್ಮ ತೇಜಸ್ಸು, ನಮ್ಮ ಬಲ, ನಮ್ಮ ಧೃತಿ ಎಲ್ಲವೂ ಕೂಡ ಆ ಪರಮಾತ್ಮನ ವಶದಲ್ಲಿ ಇದೆ. ಅವನ ಅನುಗ್ರಹದಿಂದಾಗಿ ನಾವು ಪಡಿತಾ ಇದ್ದೇವೆ. ಅದೇ ರೀತಿಯಾಗಿ ಕ್ಷೇತ್ರಂ ಕ್ಷೇತ್ರಜ್ಞ ಏವಚ, ಕ್ಷೇತ್ರ ಅಂತೇಳಿ ನಮ್ಮ ಈ ಶರೀರ, ಅದರಲ್ಲಿ ಕ್ಷೇತ್ರಜ್ಞನಾಗಿ ಪರಮಾತ್ಮ ಇದ್ದಾನೆ. ಹೀಗೆ ಎಲ್ಲ ಲೋಕಗಳು, ಎಲ್ಲ ಇಂದ್ರಿಯಗಳು, ಇಡೀ ನಮ್ಮ ಶರೀರವನ್ನೇ ಧಾರಣೆ ಮಾಡಿದಂಥವನು ಪರಮಾತ್ಮ. ಅಂತಹ ಪರಮಾತ್ಮ ಸರ್ವಾಗಮಾನಾಂ ಆಚಾರ ಪ್ರಥಮಂ ಕಲ್ಪ್ಯತೆ ಆಚಾರ ಪ್ರಭವೋ ಧರ್ಮೋ ಧರ್ಮಸ್ಯ ಪ್ರಭುರಚ್ಯುತಃ ಅಂತ ಪರಮಾತ್ಮ ಹೇಗೆ ಸಿಗ್ತಾನೆ ನಮಗೆ ಅಂತ ಅದಕ್ಕೆ ಹೇಳ್ತಾರೆ ಸರ್ವಾಗಮಾನಾಂ ಆಚಾರ ಅಂತ. ಎಲ್ಲ ಶಾಸ್ತ್ರಗ್ರಂಥಗಳನ್ನು ಅಧ್ಯಯನ ಮಾಡೋದ್ರಿಂದಾಗಿ ನಮ್ಮಲ್ಲಿ ಸದಾಚಾರ ಎಂಬುದು ಮೊದಲು ಪ್ರಾಪ್ತಿಯಾಗುತ್ತೆ. ಆಚಾರ ಪ್ರಭವೋ ಧರ್ಮ, ಆಚಾರದಿಂದಾಗಿ ಧರ್ಮದ ಆಚರಣೆಗಳನ್ನು, ಧರ್ಮಗಳ ಕಾರ್ಯಗಳನ್ನು ಮಾಡ್ತೇವೆ. ಧರ್ಮಸ್ಯ ಪ್ರಭುರಚ್ಯುತಃ, ಆ ಧರ್ಮಗಳಿಗೆಲ್ಲ ಒಡೆಯ ಯಾರು? ಪರಮಾತ್ಮ. ಆದ್ದರಿಂದಾಗಿ ಆ ಧರ್ಮಾಚರಣೆಯಿಂದಾಗಿ ಪರಮಾತ್ಮನ ವಿಶಿಷ್ಟವಾದಂತಹ ಅನುಗ್ರಹ ಎಂಬುದು ಆಗುತ್ತೆ. ಋಷಯ ಪಿತರೋ ದೇವಾಃ ಮಹಾಭೂತಾನಿ ದಾತವಃ ಜಂಗಮ ಜಂಗಮಂ ಚೇದಂ ಜಗನ್ನಾರಾಯಣೋದ್ಭವಂ ಅಂತ ಎಲ್ಲ ಋಷಿಗಳು, ಪಿತೃದೇವತೆಗಳು, ದೇವತೆಗಳು, ಮಹಾಭೂತಾನಿ ಎಲ್ಲ ಭೂತಗಳು, ಎಲ್ಲ ಧಾತುಗಳು, ಸಪ್ತಧಾತುಗಳು, ಜಂಗಮ ಜಂಗಮಂ, ಜಂಗಮ ಜಂಗಮಂ ಅಂತ ಹೇಳಿದ್ರೆ ನಡೆದಾಡುವಂತಹ ವಸ್ತುಗಳು, ನಡೆದಾಡಲಿಕ್ಕೆ ಆಗದೇ ಇರುವಂತಹ ಜಡ ವಸ್ತುಗಳು, ಹೀಗೆ ಇಡೀ ಜಗತ್ತೇ ಅದು ನಾರಾಯಣೋದ್ಭವಂ, ಪರಮಾತ್ಮನಿಂದಾಗಿ ಹುಟ್ಟಿದಂತಹ ಜಗತ್ತು. ಅಷ್ಟು ಮಾತ್ರ ಅಲ್ಲ, ಎಲ್ಲ ಜ್ಞಾನಗಳು, ಯೋಗ ಜ್ಞಾನಂ ತಥಾ ಸಾಂಖ್ಯಂ ವಿದ್ಯಾ ಶಿಲ್ಪಾದಿಕರ್ಮ ಚ ವೇದಾಶಾಸ್ತ್ರಾಣಿ ವಿಜ್ಞಾನಂ ಏತತ್ ಸರ್ವಂ ಜನಾರ್ದನಾಥಂತ ಕರ್ಮಯೋಗ, ಭಕ್ತಿಯೋಗ, ಅದೇ ರೀತಿಯಾಗಿ ಜ್ಞಾನ, ಸಾಂಖ್ಯಯೋಗ, ಇನ್ನು ವಿದ್ಯಾ ಎಲ್ಲ ವಿಧವಾದಂತಹ ವಿದ್ಯೆಗಳು, ಶಿಲ್ಪಾದಿಕರ್ಮಚ, ಶಿಲ್ಪಕರ್ಮ ಏನು ಇವತ್ತು ಪ್ರತಿಮಾದಿಗಳನ್ನು ಕೆತ್ತನೆ ಮಾಡುವಂತಹ ಶಾಸ್ತ್ರ ಇದೆ, ಅದು ಕೂಡ ಪರಮಾತ್ಮನಿಂದಾಗಿ ಹುಟ್ಟಿದ್ದು. ಎಲ್ಲ ವೇದಗಳು ಪರಮಾತ್ಮ ಬರೆದದ್ದಲ್ಲ, ಅವೆಲ್ಲವೂ ಕೂಡ ಅಪೌರುಷೇಯ. ಆದರೆ ಅವು ಮೊದಲು ಹೊರಗಡೆ ಬಂದಿದ್ದು ಪರಮಾತ್ಮನ ಬಾಯಿಯಿಂದಾಗಿ. ಪರಮಾತ್ಮ ತನ್ನ ಮಗನಾದಂತಹ ಚತುರ್ಮುಖ ಬ್ರಹ್ಮದೇವರಿಗೆ ಆ 4 ವೇದಗಳನ್ನು ಮೊಟ್ಟ ಮೊದಲು ಉಪದೇಶ ಮಾಡಿದ್ದು. ಅದೇ ರೀತಿಯಾಗಿ ಶಾಸ್ತ್ರಾಣಿ, ಎಲ್ಲ ಶಾಸ್ತ್ರಗಳು, ಪುರಾಣ ಗ್ರಂಥಗಳು ಎಲ್ಲವೂ ವಿಜ್ಞಾನ. ವಿಜ್ಞಾನ ಅಂತ ಹೇಳಿದರೆ ಪರಮಾತ್ಮನ ಆತ್ಮತತ್ವಜ್ಞಾನ. ಹೀಗೆ ಎಲ್ಲವೂ ಕೂಡ ವಿಶೇಷವಾಗಿ ಸರ್ವಂ ಜನಾರ್ದನ, ಪರಮಾತ್ಮನಿಂದಾಗಿಯೇ ಎಲ್ಲ ಜ್ಞಾನಗಳು ಕೂಡ ಹೊರಗಡೆ ಬಂದಿದ್ದು. ಇಂತಹ ಪರಮಾತ್ಮ ಏಕೋ ವಿಷ್ಣುರ್ಮಹದ್ಭೂತಂ ಪೃಥಗ್ಭೂತಾನ್ಯನೇಕಶಃ ತ್ರೀನ್ ಲೋಕಾನ್ ವ್ಯಾಪ್ಯ ಭೂತಾತ್ಮ ಭುಂಕ್ತೆ ವಿಶ್ವಭುಗವ್ಯಯ ಅಂತ ಇಂತಹ ಒಬ್ಬನೇ ಪರಮಾತ್ಮ ಇಷ್ಟೆಲ್ಲವನ್ನು ಕೂಡ ಸೃಷ್ಟಿ ಮಾಡಿ ಪೃಥಗ್ಭೂತಾನ್ಯನೇಕಶಃ, ಬೇರೆ ಬೇರೆ ಎಲ್ಲ ಜೀವಿಗಳ ಒಳಗಡೆನೂ ಕೂಡ ಅಂತರ್ಯಾಮಿಯಾಗಿ ಬಿಂಬರೂಪಿಯಾಗಿ ವಿಶೇಷವಾಗಿ ಪ್ರವೇಶ ಮಾಡಿ ತ್ರೀನ್ ಲೋಕಾನ್, ಮೂರು ಲೋಕಗಳನ್ನು ವ್ಯಾಪಿಸಿಕೊಂಡು ಭುಂಕ್ತೆ ವಿಶ್ವಭುಗವ್ಯಯ ಅಂತ ಕೊನೆಗೆ ಇಡೀ ವಿಶ್ವವನ್ನೇ ನಾಶ ಮಾಡಿ ತಿನ್ನುವಂತಹ, ತನ್ನ ಹೊಟ್ಟೆಯ ಒಳಗಡೆ ಇಟ್ಟುಕೊಳ್ಳುವಂತಹ ಶ್ರೇಷ್ಠ ವ್ಯಕ್ತಿ ಅದು ಪರಮಾತ್ಮ. ಇಂತಹ ಪರಮಾತ್ಮನ ಸ್ತೋತ್ರವನ್ನು ಇಮಂ ಸ್ತವಂ ಭಗವತೋ ವಿಷ್ಣೋರ್ವ್ಯಾಸೇನ ಕೀರ್ತಿತಂ ಪಠೇದ್ಯ ಇಚ್ಛೇತ್ ಪುರುಷಃ ಶ್ರೇಯಃ ಪ್ರಾಪ್ತುಂ ಸುಖಾನಿ ಚ ಅಂತ ಇಂತಹ ಪರಮಾತ್ಮನ ದಿವ್ಯವಾದಂತಹ ಸ್ತೋತ್ರವನ್ನು ವ್ಯಾಸೇನ ಕೀರ್ತಿತಂ, ವೇದವ್ಯಾಸ ದೇವರು ನಮಗೆ ಮಹಾಭಾರತ ಗ್ರಂಥದಲ್ಲಿ ಸಂಗ್ರಹ ಮಾಡಿ ಕೊಟ್ಟಿದ್ದಾರೆ. ಇಂತಹ ಗ್ರಂಥವನ್ನು ಪಠೇದ್ಯ ಇಚ್ಛೇತ್ ಪುರುಷಃ, ಯಾವ ವ್ಯಕ್ತಿ ಇದನ್ನು ಪಾರಾಯಣ ಮಾಡ್ತಾನೋ ಅವನು ಎಲ್ಲ ವಿಧವಾದಂತಹ ಸುಖಗಳನ್ನು ಮತ್ತು ಶ್ರೇಯಸ್ಸನ್ನು ಪಡಿತಾನೆ. ಇಂತಹ ವಿಶ್ವೇಶ್ವರಂ ಅಜಂ ದೇವಂ ಜಗತಃ ಪ್ರಭವಪ್ಯಯಂ ಭಜಂತಿಯೇ ಪುಷ್ಕರಾಕ್ಷಂ ನತೇ ಯಾಂತಿ ಪರಾಭವಂ ಅಂತ ಇಂತಹ ವಿಶ್ವೇಶ್ವರ, ಇಡೀ ಜಗತ್ತಿಗೆ ಇಡೀ ವಿಶ್ವಕ್ಕೆ ಒಡೆಯನಾದವನು. ಅಜ, ಅಜ ಅಂತ ಹೇಳಿದರೆ ಹುಟ್ಟಿಲ್ಲದೆ ಇರುವವನು.
ದೇವ ಅಂದರೆ ಎಲ್ಲ ಕ್ರೀಡಾದಿಗುಣ ವಿಶಿಷ್ಟನಾದಂತಹ ಜಗತಃ ಪ್ರಭವಾಪ್ಯಯಂ, ಇಡೀ ಜಗತ್ತನ್ನು ಸೃಷ್ಟಿ ಮಾಡಿದಂತಹ ಪರಮಾತ್ಮನನ್ನು ಪುಷ್ಕರಾಕ್ಷಂ, ಕಮಲದಂತೆ ಕಣ್ಣುಳ್ಳಂತಹ ಪರಮಾತ್ಮನನ್ನು ಯಾರು ನಿರಂತರವಾಗಿ ಭಜಂತಿ ಸ್ತೋತ್ರ ಮಾಡ್ತಾರೋ ಅಂತಹ ವ್ಯಕ್ತಿಗಳು ಎಂದಿಗೂ ಕೂಡ ನತೇ ಯಾಂತಿ ಪರಾಭವಂ, ತಮ್ಮ ಜೀವನದಲ್ಲಿ ಎಂದೂ ಕೂಡ ಸೋಲನ್ನು ಕಾಣಲಿಕ್ಕೆ ಸಾಧ್ಯನೇ ಇಲ್ಲ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ನತೇ ಯಾಂತಿ ಪರಾಭವಂ ಓಂ ನಮ ಇತಿ. ಪರಮಾತ್ಮನ ಭಕ್ತರು ಯಾವತ್ತಿಗೂ ಕೂಡ ತಮ್ಮ ಜೀವನದ ಯಾವುದೇ ಹಂತದಲ್ಲಿಯೂ ಕೂಡ ಸೋಲನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ ಎಂಬುದಾಗಿ ವಿಷ್ಣು ಸಹಸ್ರನಾಮದ ಫಲಸ್ತುತಿಯನ್ನು ಕೂಡ ಭೀಷ್ಮಾಚಾರ್ಯರು ಯಾವ ಯುಧಿಷ್ಠಿರನಿಗೆ ಉಪದೇಶ ಮಾಡ್ತಾರೆ. ಅವರು ಉಪದೇಶ ಮಾಡಿದಂತಹ ಈ ಒಂದು ಭಾಗವನ್ನು ನಮಗೆ ವೇದವ್ಯಾಸ ರೂಪಿಯಾದಂತಹ ಪರಮಾತ್ಮನದ್ದೇ ಸ್ತೋತ್ರ. ಅದನ್ನು ವಾಸ್ತವಿಕವಾಗಿ ಉಪದೇಶ ಮಾಡಿದ್ದು ಕೂಡ ಭೀಷ್ಮರಲ್ಲಿ ಅಂತರ್ಯಾಮಿಯಾಗಿ ಇದ್ದುಕೊಂಡು ಕೃಷ್ಣನೇ ಉಪದೇಶ ಮಾಡಿದ್ದು. ಆ ಉಪದೇಶವನ್ನು ಸ್ವಯಂ ಪರಮಾತ್ಮನೇ ವೇದವ್ಯಾಸ ರೂಪದಿಂದಾಗಿ ಮಹಾಭಾರತ ಗ್ರಂಥದಲ್ಲಿ, ಮಹಾಭಾರತ ಆಗೋದಕ್ಕಿಂತ 500 ವರ್ಷ 600 ವರ್ಷಕ್ಕಿಂತ ಮುಂಚೆಯೇನೆ ವೇದವ್ಯಾಸ ದೇವರು ಮಹಾಭಾರತವನ್ನು ಬರೆದಿಟ್ಟಿದ್ದರು ಎಂಬುದಾಗಿ ಹೇಳ್ತಾರೆ. ಅಂದರೆ ಮಹಾಭಾರತವನ್ನು ವೇದವ್ಯಾಸ ದೇವರು ಪಾಂಡವರೆಲ್ಲ ಹುಟ್ಟಿ ಕೃಷ್ಣ ಎಲ್ಲ ಅವತಾರ ಪರಿಸಮಾಪ್ತಿ ಆದ ಮೇಲೆ ಬರೆದದ್ದಲ್ಲ, ಇವರೆಲ್ಲರೂ ಕೂಡ ಹುಟ್ಟೋದಕ್ಕಿಂತ ಮುಂಚೆ, ಧೃತರಾಷ್ಟ್ರ ಹುಟ್ಟೋದಕ್ಕಿಂತ ಮುಂಚೆನೇ ವೇದವ್ಯಾಸ ದೇವರು ಈ ಒಂದು ಮಹಾಭಾರತವನ್ನು ಬರೆದಿಟ್ಟಿದ್ದರು. ಅದರಲ್ಲಿ ವಿಷ್ಣು ಸಹಸ್ರನಾಮವೂ ಇತ್ತು. ಅಂತಹ ದಿವ್ಯವಾದಂತಹ ವಿಷ್ಣು ಸಹಸ್ರನಾಮದ ಅರ್ಥಚಿಂತನೆಯನ್ನು ನಾವು ಸುಮಾರು ನವೆಂಬರ್ ತಿಂಗಳಿನಿಂದ ಸುಮಾರು 4-4.5 ತಿಂಗಳುಗಳ ಕಾಲ ನಡೆಸಿದ್ದೇವೆ. ಉಪನಿಷತ್ನಲ್ಲಿ ಬರುವಂತಹ ಒಂದು ಮಾತು, ಯದೇವ ವಿದ್ಯೆಯ ಕರೋತಿ ಶ್ರದ್ಧೆಯ ಉಪನಿಷದ ತದೇವ ವೀರ್ಯವತ್ತರಂ ಭವತಿ ಅಂತ. ನಾವು ಮಾಡುವಂತಹ ಜಪ, ಪಾರಾಯಣ, ಪೂಜೆ, ಯಾವುದೇ ಸತ್ಕರ್ಮ ಅದು ತನ್ನ ಮ್ಯಾಕ್ಸಿಮಮ್ ಫಲವನ್ನು, ಸಂಪೂರ್ಣ ಫಲವನ್ನು ಯಾವಾಗ ಕೊಡುತ್ತೆ ಅಂತ ಹೇಳಿದ್ರೆ ಅದರ ಜೊತೆಗೆ ಮೂರು ಅಂಶಗಳು ಇರಬೇಕು ಎಂಬುದಾಗಿ ತಿಳಿಸ್ತಾರೆ. ವಿದ್ಯೆ, ಉಪನಿಷತ್ತು, ಶ್ರದ್ಧೆ ಅಂತ. ವಿದ್ಯೆ ಅಂತ ಹೇಳಿದ್ರೆ ಅದರ ಅರ್ಥ ಏನು? ಸುಮ್ಮನೆ ವಾಕ್ಯ ಪ್ರಯೋಗ, ಪದಪ್ರಯೋಗ ಮಾಡೋದಕ್ಕೂ ಅದರ ಅರ್ಥವನ್ನು ತಿಳಿದುಕೊಂಡು ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಹಾಗಾಗಿ ಅದರ ಅರ್ಥ ಏನು, ಅದರ ಪೂರ್ವಾಪರಗಳೇನು ಅಂತ ತಿಳ್ಕೊಳ್ಳೋದು ವಿದ್ಯೆ ಅಂತ. ಇದನ್ನು ತಿಳಿದುಕೊಂಡಾಗ ಆಟೋಮೆಟಿಕ್ಕಾಗಿ ನಮ್ಗೆ ಶ್ರದ್ಧೆ ಬಂದೇ ಬರುತ್ತೆ. ಸೊ ವಿದ್ಯೆ ಬಂತು, ಎರಡನೆಯದು ಶ್ರದ್ಧೆ ಬಂತು, ಇನ್ನೊಂದು ಉಪನಿಷತ್ತು ಅಂತ. ಉಪನಿಷತ್ತು ಅಂತ ಹೇಳಿದರೆ ಇದು ನನಗೆ ವಿಹಿತ, ನಾನೊಬ್ಬ ಬ್ರಾಹ್ಮಣ, ಇದನ್ನು ಮಾಡಬೇಕು, ಸಂಧ್ಯಾವಂದನೆ ಮಾಡಬೇಕು, ನಾನೊಬ್ಬ ಕ್ಷತ್ರಿಯ, ಇದನ್ನು ಮಾಡಬೇಕು. ಹಾಗಾಗಿ ಅವರವರಿಗೆ ವಿಹಿತವಾದಂತಹ ಒಂದೊಂದು ಕರ್ಮಗಳು ಅಂತ ಇರ್ತವೆ. ಹಾಗಾಗಿ ವಿಷ್ಣು ಸಹಸ್ರನಾಮದ ಪಾರಾಯಣ, ಅದರ ಅಧ್ಯಯನ ನನಗೆ ವಿಹಿತ ಅಂತ ಒಂದು ಬುದ್ಧಿ ಇರಬೇಕು, ಅದನ್ನು ನಾನು ಮಾಡಲೇಬೇಕು ಅಂತ. ಹಾಗೆ ಈ ಮೂರು ಅಂಶಗಳಿದ್ದಾಗ ಆ ವಿಷ್ಣು ಸಹಸ್ರನಾಮದ ಪಾರಾಯಣ, ಯಾವುದೇ ಕರ್ಮ ಆಗಲಿ, ವಿದ್ಯೆ, ಶ್ರದ್ಧೆ, ಉಪನಿಷತ್ತು ಮೂರು ಜೊತೆಗೆ ಸೇರಿದಾಗ ಅದು ತನ್ನ ವೀರ್ಯವತ್ತರಂ ಭವತಿ ಎಂಬುದಾಗಿ ಹೇಳ್ತಾರೆ, ವಿಶಿಷ್ಟವಾದಂತಹ ಫಲವನ್ನು ಕೊಡುತ್ತೆ ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ಇಂತಹ ವಿಷ್ಣು ಸಹಸ್ರನಾಮದ 1000 ನಾಮಗಳ ಚಿಂತನೆಯನ್ನು ಯಥಾಮತಿಯಾಗಿ ನಡೆಸಿದ್ದೇವೆ. ಮಧ್ವಾಚಾರ್ಯರು ಯಾವ ಮಧ್ವವಿಜಯದಲ್ಲಿ ಹೇಳುವಂತೆ ವಿಷ್ಣು ಸಹಸ್ರನಾಮದ ಒಂದೊಂದು ಪದಕ್ಕೂ ಕೂಡ 100 ಅರ್ಥಗಳಿದ್ದಾವೆ ಎಂಬುದಾಗಿ ಹೇಳ್ತಾರೆ. ಆದರೆ ಅಷ್ಟು ಅರ್ಥಗಳು ಇವತ್ತು ನಮಗೆ ಉಪಲಬ್ಧ ಇಲ್ಲ. ಉಪಲಬ್ಧ ಇದ್ದರೂ ಕೂಡ ಹೇಳುವಂತಹ ಕೇಳುವಂತಹ ಸಾಮರ್ಥ್ಯ ಇರೋದಿಲ್ಲ. ಹಾಗಾಗಿ ನಮ್ಮ ಶಕ್ತಿಗೆ ಅನುಗುಣವಾಗಿ ಎಷ್ಟು ಹೇಳಲಿಕ್ಕೆ, ಎಷ್ಟು ಕೇಳಲಿಕ್ಕೆ, ಕೇಳಿದ್ದನ್ನು ಮನಸ್ಸನ್ನು ಇಟ್ಕೊಳ್ಳಿಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ನಾಮಗಳ ಚಿಂತನೆಯನ್ನು ಈ ಒಂದು 4-4.5 ತಿಂಗಳುಗಳ ಕಾಲ ಸಮಯದಲ್ಲಿ ನಡೆಸಿದ್ದೇವೆ. ತಾವೆಲ್ಲರೂ ಕೂಡ ಅತ್ಯಂತ ಉತ್ಸಾಹದಿಂದ ಪ್ರತಿನಿತ್ಯವೂ ಕೂಡ ಸರಿಯಾಗಿ 9 ಗಂಟೆಗೆ ಭಾಗವಹಿಸಿ ವಿಶೇಷವಾದಂತಹ ವೇದವ್ಯಾಸ ದೇವರ ಸೇವೆ ನಡೆಸಿದ್ದೇವೆ. ಇದರಿಂದಾಗಿ ಆ ವೇದವ್ಯಾಸ ರೂಪಿಯಾದಂತಹ ಪರಮಾತ್ಮ ಭೀಷ್ಮಾಚಾರ್ಯರಲ್ಲಿ ಕುಳಿತು ಹೇಳಿಸಿದಂತಹ ಶ್ರೀಕೃಷ್ಣ, ಇವತ್ತಿನ ರಾಮನವಮಿಯ ಆರಾಧ್ಯ ದೈವ ಶ್ರೀರಾಮಚಂದ್ರ ರೂಪಿಯಾದಂತಹ ಪರಮಾತ್ಮ ಸಂತುಷ್ಟನಾಗಿ ನಮಗೆಲ್ಲರಿಗೂ ಕೂಡ ಇನ್ನೂ ವಿಶಿಷ್ಟವಾದಂತಹ ಜ್ಞಾನ, ಭಕ್ತಿ, ವೈರಾಗ್ಯ ಎಲ್ಲವನ್ನೂ ಕೂಡ ಕೊಟ್ಟು ನಿರಂತರವಾಗಿ ಕಾಪಾಡಲಿ ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ ಈ 4-4.5 ತಿಂಗಳ ಕಾಲದ ವಿಷ್ಣು ಸಹಸ್ರನಾಮದ ಅರ್ಥದ ಚಿಂತನೆಯ ಪಾಠವನ್ನು ಆ ಪರಮಾತ್ಮನಿಗೆ ನಾವೆಲ್ಲರೂ ಕೂಡ ಸೇರಿ ಭಕ್ತಿಯಿಂದಾಗಿ ಸಮರ್ಪಣೆ ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು. ಅಕ್ಷಯಂ ಕರ್ಮ ಯಸ್ಮಿನ್ ಪರೇ ಸ್ವರ್ಪಿತಂ ಪ್ರಕ್ಷಯಂ ಯಾಂತಿ ದುಃಖಾನಿ ಯನ್ನಾಮತಃ ಅಕ್ಷರೋ ಯೋಜರಃ ಸರ್ವದೈವಾಮೃತಃ ಕುಕ್ಷಿಗಂ ಯಸ್ಯ ವಿಶ್ವಂ ಸದಾ ಜಾತಿಕಂ ಪ್ರೀಣಯಾಮೋ ವಾಸುದೇವಂ ದೇವತಾಮಂಡಲ ಅಖಂಡಮಂಡನಂ ಪ್ರೀಣಯಾಮೋ ವಾಸುದೇವಂ. ಶ್ರೀಕೃಷ್ಣಾರ್ಪಣಮಸ್ತು.